ನಮಸ್ಕಾರ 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 ಬಿಗ್ ಬಾಸ್ ಫೈನಲ್ಗೆ ತಯಾರಿಯನ್ನು ನಡೆಸ್ತಾ ಇದೆ ನಮಗಿರೋ ಮಾಹಿತಿ ಪ್ರಕಾರ ಈ ತಿಂಗಳ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಬಿಗ್ ಬಾಸ್ ನ ಫೈನಲ್ ನ ಮೂಮೆಂಟ್ಸ್ಗೆ ರೆಡಿ ಆಗಿದೆ ಅಂತ ತಿಳಿದು ಬಂದಿದೆ ಈ ನಿಟ್ಟಿನಲ್ಲಿ ಅಲ್ಲಿ ಬಿಗ್ ಬಾಸ್ ಫೈನಲ್ ಗೆಲ್ಲಕ್ಕೆ ಕಸರತ್ತುಗಳು ಜಾಸ್ತಿ ಇದೆ ಒಬ್ಬ ಒಳ್ಳೆಯ ಆಟಗಾರ ಮುಗ್ಧ ಉತ್ತರ ಕರ್ನಾಟಕದ ಹುಡುಗ ಹನುಮಂತ ತನ್ನದೇ ಆದ ರೀತಿಯಲ್ಲಿ ಬಿಗ್ ಬಾಸ್ ಅನ್ನ ಆಡ್ತಾ ಇದ್ದಾನೆ ಪ್ರಶಂಸನೀಯ ಹನುಮಂತನ ಆಟವನ್ನ ಪ್ರಶಂಸನೀಯ ಬಟ್ ಆದರೆ ಈ ಭವ್ಯ ಅನ್ನೋ ಆಟಗಾರ್ತಿ ಮಾಟಗಾರ್ತಿ ಒಂದ್ ರೀತಿನಲ್ಲಿ ಆ ತ್ರಿವಿಕ್ರಮ್ಗೆ ಬಕೆಟ್ ಅಂತ ಹೇಳ್ಬೋದು ಈ ಭವ್ಯ ಈ ಭವ್ಯ ಏನಿದಾಳೆ ಅವನ್ ತ್ರಿವಿಕ್ರಮ್ನ ಗೆಲ್ಲಬೇಕು ಅಂತ ಆ ತ್ರಿವಿಕ್ರಮ್ಗೆ ಎಸ್ ಆ ತ್ರಿವಿಕ್ರಮ್ಗೆ ಬಕೆಟ್ ಕೆಲಸ ಮಾಡಿಕೊಂಡು ಈ ಭವ್ಯ ಆ ಆಟದಲ್ಲಿ ಆಟ ಆಡಬೇಕಾದ್ರೆ ಫಿಸಿಕಲ್ ಆಗಿ ಹನುಮಂತನ ಅಟ್ಯಾಕ್ ಮಾಡ್ತಾಳೆ ಸುಳ್ಳು ಹೇಳ್ತಾಳೆ ನಿಜವಾಗ್ಲೂ ಸುದೀಪ್ ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಈ ವಿಚಾರವನ್ನ ಎಕ್ಸ್ಪೋಸ್ ಮಾಡಿ ಪ್ರಶ್ನೆ ಮಾಡ್ತಾರೆ ಭವ್ಯ ಭವ್ಯ ಗೌಡನ್ಗೆ ಆ ಸಾಲಕ್ಕೆ ಆ ಭವ್ಯನ ಜೊತೆ ಗೌಡ ಅಂತ ಹೆಸರು ಬರಬೇಕ ಅವಳೆ ನಮ್ಮ ಕುಲದ ಹಾಳು ಮಾಡಕ್ಕೆ ಮಾಡೋದೆಲ್ಲ ಕಂತ್ರಿ ಕೆಲಸ ಹೆಸರು ಮಾತ್ರ ಭವ್ಯ ಗೌಡ ಇವು ಯಾವ ಯಾವ ಸೀಮೆ ಗೌಡನ ಹೆಸರು ಹಾಳು ಮಾಡಕ್ ಹೊಟ್ಟೆ ಗೊತ್ತಿಲ್ಲ ಆ ಇವನಿಗೆ ಅವ್ರಿಗೆ ಹನುಮಂತನಿಗೆ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡ್ತಾಳೆ ಇವಳು ಆಮೇಲೆ ಈ ಈ ಈ ಒಂದು ಕುಖ್ಯ ಈ ಒಂದು ಕುಖ್ಯಾತಿ ಭವ್ಯ ಗೌಡನಿಗೆ ಸುದೀಪ್ ಅವರು ವಾರದ ವಿಷಯ ಕಿಚ್ಚನ ಜೊತೆಯಲ್ಲಿ ಹಾಯ್ ಹಾಯ್ ಮೊಟ್ಟೆ ಖಾಲಿ ಆಗಿದೆ ಇಲ್ಲ ನೋಡು ಕರೆಕ್ಟ್ ಆಗಿ ಒಂದ್ ಡಜನ್ ಎತ್ತವ್ರೆ ಇನ್ನೊಂದು ಒಂದ್ ಡಜನ್ ಐತೆ ಅಲ್ಲಿ ಹ್ಮ ಈ ಭವ್ಯ ಅನ್ನೋ ಬಕೆಟ್ಗೆ ಇವಳು ಭವ್ಯ ಗೌಡ ಅಂತ ಹೇಳ್ಕೊಂತಾಳೆ ಹಿಂಗೆ ಏನೋ ಒಂದಷ್ಟು ರೀಲ್ಸು ಪಾಲ್ಸು ಮಾಡಿಕೊಂಡು ಆ ಸಣ್ಣ ಸ್ಕ್ರೀನ್ ಅಲ್ಲಿ ಒಂದಷ್ಟು ಆಕ್ಟ್ರೆಸ್ ಕೆಲಸ ಮಾಡಿಕೊಂಡು ಈಗ ಆ ಬಿಗ್ ಬಾಸ್ ಅಲ್ಲಿ ಅವನ್ ತ್ರಿವಿಕ್ರಮನ್ನ ಗೆಲ್ಲಿಸ್ಬೇಕು ಇವಳ ಟಾಸ್ಕ್ ಏನ್ ಗೊತ್ತಾ ಇವಳು ಗೆಲ್ತಾಳ ಬಿಡ್ತಾಳ ಬೇರೆ ಪ್ರಶ್ನೆ ಇವಳು ಗೆಲ್ಲಲ್ಲ ಬಿಡಿ ಇವಳು ಬಕೆಟ್ ಭವ್ಯ ಭವ್ಯ ಆ ಗೌಡ ಅಂತ ಬೇರೆ ನಮ್ ನಮ್ಮ ಕೂಲ್ ಕುಲದೇಸರು ಬೇರೆ ಇಕ್ಕೊಂಡ ಇಕ್ಕೊಂಡವಳೆ ಆ ಹನುಮಂತನ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡ್ತಾಳೆ ಶಿ ಅಟ್ಯಾಕ್ಸ್ ಹನುಮಂತ ಹನುಮಂತನ ಮೇಲೆ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡ್ತಾಳೆ ಸುಳ್ಳು ಹೇಳ್ತಾಳೆ ಟಚ್ ಮಾಡ್ದ ಅಂತ ಮತ್ತೆ ಇವಳ ಈ ಕುಖ್ಯಾತಿ ನನ್ನ ಮೇಲೆನೂ ಪ್ರಯೋಗ ಮಾಡಕ್ ಬಂದು ನಾನು ಹೊರಗಡೆ ಹೋಗ್ಬೇಕಾರೆ ಆ ಆ ಹಂಸನ ವಿಚಾರದಲ್ಲಿ ಏನೋ ಹಂಸನ್ಗೆ ಏನೋ ಒಂದು ಮಾತೆ ಅಂತಂದ್ರೆ ಏನೋ ಅವ್ಳ ದೊಡ್ಡ ರೌಡಿ ತರ ಬಂದು ಬಂದು ಏಯ್ ಏ ಹೇಳ ಹುಷಾರ್ ನನ್ನ ನನ್ನ ಫಿಸಿಕಲ್ ಟಚ್ ಮಾಡಿದ್ರೆ ಟಚ್ ಮಾಡ್ತೀನಿ ನೀನ್ ಟಚ್ ಮಾಡಿದ್ರೆ ಇಂಪ್ಯಾಕ್ಟ್ ಬೇರೆ ನನ್ನ ಎಲ್ಲಿ ಟಚ್ ನೋಡು ಬಂದು ಮಾಡಿದ ಟಚ್ ಮಾಡಿದ್ಲು ಶಿ ಟಚ್ ಮೈ ಇಟ್ ಚೆಸ್ಟ್ ನಾನು ಹೇಳಿದೆ ಅದೇ ಕೆಲಸ ನಾನ್ ಮಾಡಿದೆ ಎಲ್ಲೇ ಹೋಗ್ತೀಯ ಮಾತಲ್ಲಿ ಇರ್ಬೇಕು ಏನೋ ಇಲ್ಲೇನೋ ಕತ್ತರಿಸ ಹಾಕ್ಬಿಟ್ರ ಅವಳನ್ನ ಹಂಸನೇನೋ ಕತ್ತರಿಸ ಹಾಕ್ಬಿಟ್ರ ನಾವು ಏನಿಲ್ಲ ಮಾತಾ ಮಾತಲ್ಲೇ ಒಂದು ಫ್ಲೋನಲ್ಲಿ ಏನೋ ಒಂದು ಒಂದು ಸಣ್ಣ ಅನ್ವಾಂಟೆಡ್ ಶಬ್ದ ಬಂತು ಅದಕ್ಕೆ ಇವಳು ಹೀರೋ ಹೀರೋ ಇನ್ ಕೊಟ್ಟಿದ್ಲು ಇವಳು ಭವ್ಯ ಗೌಡ ಅಂದ್ರೆ ಎಲ್ಲಾ ವಿಚಾರಕ್ಕೂ ಮೂಗ್ ತೋರಿಸಿ ಸುಳ್ಳು ಹೇಳಿ ಆ ತ್ರಿವಿಕ್ರಮನ್ ಜೊತೆ ಏನೋ ಲವ್ ಅಂತೆ ಅದ ಅವಳು ಪರ್ಸನಲ್ ಅವ್ ನನಗೇನು ಸಮಸ್ಯೆ ಇಲ್ಲ ಅದ ಅವಳು ಅವನ್ ಬಿಟ್ಟಿದ್ದು ಬಟ್ ತ್ರಿವಿಕ್ರಮಕ್ಕೆ ಕಪ್ಪು ಕೊಡ್ಸಕ್ಕೆ ಇವಳು ಏನೇನ್ ಬಾಳ್ ಬಾಳ್ಬಾರ್ದು ಆ ಬಾಳೆಲ್ಲ ಬಾಳ್ತಾ ಇದ್ದಾಳೆ ಬಿಗ್ ಬಾಸ್ ಅಲ್ಲಿ ಐ ಡೋಂಟ್ ಹ್ಯಾವ್ ಎನಿ ಐ ಡೋಂಟ್ ಹ್ಯಾವ್ ಎನಿ ಸೆಕೆಂಡ್ ಥಾಕ್ಸ್ ಇವನ್ ಶೇರಿಂಗ್ ದಿಸ್ ಈ ಭವ್ಯ ಅನ್ನೋ ಬಕೆಟ್ ಭವ್ಯ ಗೌಡ ಅನ್ನೋ ಬಕೆಟ್ ತ್ರಿವಿಕ್ರಮ್ ಗೆಲ್ಬೇಳ್ ಅವನು ಪ್ರೇಮಿ ಅಲ್ವಾ ಅವನು ಇವಳ ಪ್ರೇಮಿ ಪ್ರೇಮಿ ಗೆದ್ರ ಇವಳಿಗೆ ಅಲ್ವಾ ಹೆಸರು ಸೊ ಪ್ರೇಮಿನ ಗೆಲ್ಸಕ್ಕೋಸ್ಕರ ಆ ಹನುಮಂತನ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡ್ತಾಳೆ ಈ ಭವ್ಯ ಗೌಡ ಸುದೀಪ್ ಅವರು ಸರಿಯಾಗಿ ಇವಳಿಗೆ ಆ ನಿಜ ಮುಖವಾಡವನ್ನ ತೆಗೆದು ಸುದೀಪ್ ಅವರು ಹನುಮಂತನಿಗೆ ಒಂದ್ ರೀತಿನಲ್ಲಿ ಒಂದು ಒಂದು ಸಮಾಧಾನ ಆಯ್ತು ಫಿಸಿಕಲ್ ಆಗಿ ಅಟ್ಯಾಕ್ ಮಾಡ್ತಾಳಿ ಫಿಸಿಕಲಿ ಶಿ ಅಟ್ಯಾಕ್ಸ್ ಹನುಮಂತ ಯಾಕಂದ್ರೆ ಹನುಮಂತ ಇಸ್ ಅ ರಿಯಲ್ ಕಾಂಪಿಟೇಟರ್ ಇವತ್ತು ಕಪ್ಪು ಗೆಲ್ಲೋದ್ರಲ್ಲಿ ಹನುಮಂತ ಯಾವುದೇ ಎರಡನೇ ಹೆಜ್ಜೆ ಇಲ್ಲ ತ್ರಿವಿಕ್ರಮ್ ಗಿಂತ ಒಂದು ಮಟ್ಟ ತ್ರಿವಿಕ್ರಮಿಂತ ತುಂಬಾ ಮುಂದೆ ಇದ್ದಾನೆ ಕಪ್ಪು ಗೆಲ್ಲುವಂತ ಚಾನ್ಸಸ್ ಜಾಸ್ತಿ ಇದೆ ಆದ್ರೆ ಇವನು ಸ್ಕೆಚ್ ಎಲ್ಲ ಇವನು ಈ ಈ ಶಕುನಿ ಇವನು ಅಲ್ಲ ಒಂದು ದೊಡ್ಡ ಶಕುನಿ ಇವನು ಈ ಶಕುನಿ ಆ ಇವ್ನ ಗರ್ಲ್ ಫ್ರೆಂಡ್ ಇವ್ಳು ಇವಳು ಭವ್ಯ ಭವ್ಯಗೌಡ ಇವ್ ಸೆಲ್ಫ್ ಹ್ಯಾಸ್ ಡಿಕ್ಲೇರ್ಡ್ ಹೌದು ಅವ್ನ ಬಾಯ್ ಫ್ರೆಂಡು ಗರ್ಲ್ ಫ್ರೆಂಡ್ ಇವಳು ಬಂದು ಹೇಳದ್ರು ಚೈತ್ರ ಕುಂದಾಪುರ ಬಂದು ಹೇಳಿದ್ಲು ಹೌದು ಅವ್ರ ಇಬ್ಬರ ಮಧ್ಯೆ ಏನೋ ಅವ್ರ ಪರ್ಸನಲ್ಲು ಅಂದ್ರೆ ಇವ್ನ ಇವಳು ಭವ್ಯ ಗೌಡ ಪ್ರೇಮಿನ ಗೆಲ್ಲಿಸ್ಕೊಂಡ ಹನುಮಂತನ ಮೇಲೆ ಅಟ್ಯಾಕ್ ಮಾಡ್ತಾಳೆ ನೋಡ್ರಿ ಹೆಂಗೈತೆ ಲೆಕ್ಕಾಚಾರ ಒಂದು ಹೆಣ್ಣು ಅಂದ್ರೆ ಎಷ್ಟು ಅಡ್ವಾಂಟೇಜ್ ತಗೊಂತ ಅವಳು ಆ ಆಮೇಲೆ ಸುದೀಪ್ ಅವರು ಇವಳ ಮುಖವಾಡವನ್ನ ಕಳ್ಸಿಟ್ಟಿದ್ದಾರೆ ಬಿಕಾಸ್ ಗಂಡ್ ಮಕ್ಳು ನಾವು ಕೈ ಮಾಡಬಾರ್ದು ಒಂದು ಕೆಟ್ಟ ಮಾತಾಡಿದಕ್ಕೆ ನಮ್ಮನ್ನ ನಮ್ಮನ್ನ ನಮ್ಮ ನಾವು ಹೊರಗಡೆ ಬಂದ್ವಿ ಇವಳು ಆ ಹನುಮಂತ ಮೇಲೆ ಅಟ್ಯಾಕ್ ಮಾಡ್ತಾಳೆ ಫಿಸಿಕಲ್ ಅಟ್ಯಾಕ್ ಮಾಡ್ತಾಳೆ ಶಿ ಸಪೋಸ್ ಟು ಬಿ ಥ್ರೋ ನೌಟ್ ಇವಳನ್ನ ಮನೆಯಿಂದ ಹೊರಗಡೆ ಹಾಕ್ಬೇಕು ಯಾಕೆ ಪ್ರೇಮಿಗೆ ಸಪೋರ್ಟ್ ಮಾಡಕ್ಕೋಸ್ಕರ ಇವಳನ್ನ ಮಡ್ಕೊಂಡಿದ್ದೀರಾ ಅಟ್ಯಾಕ್ ಮಾಡಿದ್ಮೇಲೆ ಫಿಸಿಕಲ್ ಆಗಿ ಹನುಮಂತನ್ ಮೇಲೆ ಅಟ್ಯಾಕ್ ಮಾಡ್ತಾಳೆ ಅವಳು ಏನು ಇವಳು ಗೌಡ್ರ ಬಿಟ್ರ ಏನ್ ಅವಳು ಇವಳು ಕೊಂಡ್ಕೊಂಡ್ಬಿಟಾಳ ಇವ್ಳು ಆಮೇಲೆ ಮಾಡೋದೆಲ್ಲ ಬರೀ ಫೋರ್ ಟ್ವೆಂಟಿ ಕೆಲಸ ಇವ್ಳು ಫೋರ್ ಟ್ವೆಂಟಿ ಕೆಲ್ಸಾನೇ ಮಾಡೋದು ಆಮೇಲೆ ಕಿಂಚಿತ್ತು ಎದೆನಲ್ಲಿ ಇವಳಿಗೆ ಭವ್ಯ ಗೌಡನ್ಗೆ ಎದೆನಲ್ಲಿ ಕಿಂಚಿತ್ತು ನೋಡಕ್ ಸ್ವಲ್ಪ ಏನೋ ದೇವ್ರ ಅಂದ ಚಂದ ಕೊಟ್ಟವನೇ ಆ ಅಂದ ಚಂದನ ಕ್ಯಾಶ್ ಮಾಡ್ಕೊಂಡು ಆ ಅವನು ತ್ರಿವಿಕ್ರಮ ಹಂಗೆ ಅವ್ನೇ ಸಮಯ ಬಂದ್ರೆ ಬೇಕಾದ್ರೆ ಒಬ್ಬರೊಬ್ಬರು ಮಾರಾಟ ಮಾಡಿಬಿಡ್ತಾರೆ ಹಂಗವರು ಇಬ್ರು ಇಬ್ರು ಪ್ರಳಯಾಂತಕರು ಅವಳು ಭವ್ಯ ಮತ್ತೆ ಇವನ್ ತ್ರಿವಿಕ್ರಮನ್ ಜೋಡಿ ಪ್ರಳಯಾಂತಕ ಜೋಡಿ ಅಂತ ಹೇಳ್ಬೋದು ನಾನು ಇನ್ನೇನು ಬೇರೆ ಏನು ಹೇಳೋಕೆ ಇಷ್ಟ ಬಟ್ ಆದರೆ ಆ ಉತ್ತರ ಕರ್ನಾಟಕದ ಆ ಮುಗ್ಧ ಹುಡುಗನಿಗೆ ಈಕೆ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡಿ ಆ ಅಟ್ಯಾಕ್ ಮಾಡಿ ಒಡೆದಿದೆಯಲ್ಲ ನಿಜವಾಗ್ಲೂ ಖಂಡನೀಯ ಇವಳನ್ನ ಈ ಈ ಹಲ್ಕಟ್ಟ ಭವ್ಯಾಗ ಹೊರಗಡೆ ಹಾಕ್ಬೇಕು ಶಿ ಶುಡ್ ಬಿ ಥ್ರೋನ್ ಔಟ್ ಶಿ ಶುಡ್ ಬಿ ಶೋನ್ ಡೋರ್ಸ್ ಯಾಕೆ ಗೊತ್ತಿಲ್ಲ ಬಿಗ್ ಬಾಸ್ ಅಂತ ಯಾಕೆ ಅವಳು ಅವನು ತ್ರಿವಿಕ್ರಮ ಇವಳ ಕೈಯಲ್ಲಿ ಮಾಡಬಾರ್ದಲ್ಲ ಮಾಡಿಸ್ತಾವನೆ ನಾವು ಜನ ಎಲ್ಲ ನೋಡ್ತಾ ಇದೀವಿ ಆರ್ ನಾಟ್ ಆಫ್ ದಾಟ್ ಏನೋ ನಾವ್ ಸುಮ್ಮನೆ ಇರಕ್ಕೆ ಅಂತು ಅಲ್ಲ ಆ ಹನುಮಂತ ಮುಗ್ಧ ಹುಡುಗ ಅವನ ಮೇಲೆ ಅಟ್ಯಾಕ್ ಮಾಡ್ತಾಳೆ ಇವಳು ಹೆಂಗ್ ಸುಮ್ಮನೆ ಇದೆ ಅವಕಮ್ಮ ಫಿಸಿಕಲ್ ಅಟ್ಯಾಕ್ ಮಾಡಿದ್ಮೇಲೆ ಇವಂದು ಆ ಹನುಮಂತದ್ ಯಾವ್ದು ರಿಯಾಕ್ಷನ್ ಇಲ್ಲ ಪಾಪ ಏನು ಮಾಡ್ತಾನೆ ನಾನಾಗಿದ್ರೆ ಅವಳಿಗೆ ಎರದ್ ಬಿಸ್ ಹಾಕ್ಬಿಟ್ರೇನೆ ಏ ಭವ್ಯ ಇದ್ದಿದ್ರೆ ನಿನಗೆ ಮಾಂಜ ಕೊಟ್ರೆ ನಿನಗೆ ಏನೋ ನೀನ್ ಹೆಂಗ್ ಬಿಟ್ರ ಏನ್ಗೆ ಏ ರೈಟ್ಸ ಗಂಡ್ ಮಕ್ಕಳ ಮೇಲೆ ಕೈ ಮಾಡಕ್ಕೆ ಕೈ ಮಾಡಕ್ಕೆ ನಿನ್ಗೆ ರೈಟ್ಸ್ ಇದೇನೆ ನಿನ್ಗೆ ಬರೀ ಸುಳ್ಳು ಡಾ ಒಳ್ಳೆ ಡಕಾಯ್ತಿರ್ತಾರ ಕೆಲಸ ಮಾಡ್ತೀಯ ನೀನು ಅವನು ಸರಿಯಾಗಿದ್ಯಾ ಅವನ ಬಗ್ಗೆ ನೀನು ನಿನ್ ಬಗ್ಗೆ ಅವನು ಆ ತ್ರಿವಿಕ್ರಮ್ ಬಕೆಟ್ ನೀನು ನಿನ್ನ ಬಗ್ಗೆ ಅವನು ಸರಿಯಾಗಿದೆ ಇಬ್ಬರು ಜೋಡಿ ಆಹ್ ಕಪ್ಪು ಗೆಲ್ಬೇ ಕೆಲ್ಪೋ ಕಪ್ಪು ಕಪ್ಪು ಗೆಲ್ಬೇಕಾರೆ ನೀತಿ ರೀತಿ ನಿಯತಿ ಇರ್ಲಿ ಆ ಮುಗ್ಧ ಹನುಮಂತನ ಅಟ್ಯಾಕ್ ಮಾಡಿ ಯಾವನಾ ನಿಮ್ ಪ್ರೇಮಿ ಕೆಲಸ ಕಾರಣಕ್ಕೋಸ್ಕರ ಅಟ್ಯಾಕ್ ಮಾಡಿದ್ದೀನ ಹನುಮಂತನ ಮೇಲೆ ಏನಕ್ಕೆ ಅಟ್ಯಾಕ್ ಮಾಡಿದೆ ವೈ ಡಿಡ್ ಯು ಅಟ್ಯಾಕ್ ವೈ ಡಿಡ್ ಯು ಅಟ್ಯಾಕ್ ಹನುಮಂತ ಏನಕ್ಕೆ ಅಟ್ಯಾಕ್ ಮಾಡಿದೆ ನೀನು ನೀನು ಭವ್ಯ ಗೌಡನಾ ಹೆಸರಿಗೆ ಕಳಂಕ ನೀನು ಆ ಹೆಸರಿಗೆ ಕಳಂಕ ಆ ಗೌಡ್ರು ಅನ್ನ ಹಾಕೋರು ನ್ಯಾಯ ಕೊಡೋರು ಸಮಾಜಕ್ಕೆ ಆಸ್ತಿ ಆಗೋರು ನಿಂತರ ಕುಯಿತಿ ಮಾಡಿ ಅಟ್ಯಾಕ್ ಮಾಡಿ ಅವನ ಯಾವ ಬಕೆಟ್ಗೋಸ್ಕರ ನೀನ್ ಇಷ್ಟೆಲ್ಲ ಮಾಡ್ತಾ ಇರೋದು ಆ ಬಕೆಟ್ ತ್ರಿವಿಕ್ರಮನ್ ಗೆಲ್ಸಕ್ಕೆ ಏನ್ ಬಾಳ್ ಬಾಳ್ತಿಯಾ ನೀನು ಒಂದ್ ಹೆಂಗಾಗಿ ಮಾನವ ಮರ್ಯಾದಿ ಬಡವ ನಿನ್ಗೆ ಮಾನವ ಮರ್ಯಾದಿ ಬಡವ ನಿನ್ಗೆ ಗಂಡು ಮಕ್ಕಳ ಮೇಲೆ ಕೈ ಮಾಡ್ತೀಯ ಏನೇ ರೈಟ್ಸ್ ನಿನಗೆ ಏನ್ ರೈಟ್ಸ್ ನಿನಗೆ ನಿನಗೆ ನಾನು ಇರಬೇಕಾಗಿತ್ತು ಬಿಚ್ಚಬಿಡ್ತಾ ಇದ್ದೆ ಮುಖವಾಡನ ಹೇಳ್ತಾ ಇದ್ದೀನಲ್ಲ ಅವನ ಅನುಮಾಂತ ನಿನ್ನ ಸಹಿಸ್ಕೊಳವನೇ ಏನ ತೊಂದರೆ ಆಗ್ಬಿಡುತ್ತೆ ಅಂತ ನಾನು ಇದ್ದಿದ್ರೆ ನಿಂದು ಬಿಡ್ತಾ ಇದ್ದೆ ಅವ್ ರಿಮೋಡ್ ನಿಂದು ನಿಂದು ಬಿಚ್ಚಾಕ್ತಾ ಇದ್ದೆ ಮುಖವಾಡನ ಬೇರೆ ಏನು ಅನ್ಕೊಂಡೋಗ್ಬೇಡ ಮಿಕ್ಕಿದ್ದಲ್ಲ ಅವನಿಗೆ ತ್ರಿವಿಕ್ರಮಗೆ ಕೊಟ್ಕೊಂಡ ನನ್ಗೆ ನಾವ್ ಐತೆ ಹೌನಲ್ಲಪ್ಪ ವಾರಸ್ದಾರ ತ್ರಿವಿಕ್ರಮ ಮಾಡಬಾರ್ದು ಕೆಲಸ ಮಾಡಿಸ್ತಾನ ಇವಳ ಕೈಯಲ್ಲಿ ಇವಳು ನೋಡೋಕೆ ಸ್ವಲ್ಪ ತೆಳ್ಳಕ್ ಬೆಳಕ್ ನೋಡಕ್ ಚೆನ್ನಾಗ ಅವಳೆ ಅದ್ರ ಅಡ್ವಾಂಟೇಜ್ ಮಾಡೋದೆಲ್ಲ ಕುಯ್ಯಕ್ತಿ ಬುದ್ಧಿ ಬರೀ ಬರೀ ಕೆಟ್ಟ ಕೆಲಸ ಕುಯ್ಯಕ್ತಿ ಅಲ್ಲಿ ಬಚ್ಚಿಕೊಂಡು ಹಾಲು ಕುಡಿಯೋದು ಅವನಿಗೆ ತ್ರಿವಿಕ್ರಮ್ಗೆ ಹೋಗಿ ಹಾಲ್ ಕುಡಿಸೋದು ಎಲ್ಲಾ ನೋಡ್ಬಿಡಿದ್ವಿ ಇವಳು ಬಾಳೆಲ್ಲಾ ಇವಳು ಇನ್ನ ಮಡ್ಕೊಂಡವ್ರೆ ಬಿಗ್ ಬಾಸ್ ಅವರು ಅಂತಂದ್ರೆ ನಿಜವಾಗ್ಲು ಏತ್ ವಂಡರ್ಸ್ ಆಫ್ ದ ವರ್ಲ್ಡ್ ನಿಯತ್ತಿನ ವ್ಯಕ್ತಿ ಅವನ್ ಪಾಪ ಹನುಮಂತ ಆ ಹನುಮಂತನಿಗೆ ಕಪ್ಪು ಗೆದ್ದು ಬಿಡ್ತಾನೆ ತ್ರಿವಿಕ್ರಮಗೆ ನಾಮ ಆಗ್ಬಿಡುತ್ತೆ ಅಂತ ಇವಳು ಮಾಡಬಾರ್ದು ಎಲ್ಲಾ ಕೃತ್ಯಗಳನ್ನು ಮಾಡ್ತಾ ಇದ್ದಾಳೆ ಆ ಹನುಮಂತ ಅಂತ ಗೆಲ್ಲಬೇಕು ನಿಜವಾಗ್ಲು ಆಮೇಲೆ ಒಳ್ಳೆ ವ್ಯಕ್ತಿಗಳು ಒಳ್ಳೆ ಆತ್ಮಗಳು ಬಿಗ್ ಬಾಸ್ ಅಲ್ಲಿ ಗೆಲ್ಬೇಕು ಈ ರೀತಿ ಕುಯಿತಿ ಅವನ್ ಶಕುನಿ ಅವನ ಅವನಲ್ಲ ಯಾರೋ ಅವನು ತ್ರಿವಿಕ್ರಮ ಅವನ್ ಶಕುನಿ ಆ ಶಕುನಿಗೆ ಬಕೆಟ್ ಇವಳು ಭವ್ಯ ಗೌಡ ಅಂತೆ ಹೆಸರು ನೋಡಿದ್ರೆ ಭವ್ಯ ಗೌಡ ಅಂತ ಅಲ್ಲಿ ಮಾಡೋದೆಲ್ಲ ಬರೀ ಕುಯಿತಿ ಬುದ್ಧಿಗಳು ಆಮೇಲೆ ಇವಳ ನಿಂಗೆ ನೀನ್ ಹೆಂಗ್ಸಾಗ್ಬಿಟ್ರೆ ನಿಂಚನ್ ಮುಟ್ಟಕ್ಕೆ ನಿನ್ಗೆ ಡಿ ರೈಟ್ಸ್ ನಿನ್ಗೆ ಯಾವನೇ ಕೊಟ್ಟಿದ್ ರೈಟ್ಸ್ ನೀನ್ ಯಾವನ್ ಕೊಟ್ಟಿದ ರೈಟ್ಸ್ ಹುಡುಗರ್ನ ಮುಟ್ಟಕ್ಕೆ ಯಾರು ರೈಟ್ಸ್ ಕೊಟ್ಟಿದ್ ನಿನ್ ಡಾನ ನೀನು ಏಯ್ ಡಾನೆ ನೀನು ಡಾನ ನೀನು ಅವನ್ ಯಾವನ ಆ ಶಕುನಿ ಅವನು ಅವನ ಒಂಥರ ಪಕ್ಕದ ಮನೆ ಆಂಟಿ ಇದ್ದಂಗೆ ಅವನು ತ್ರಿವಿಕ್ರಮ ನಿಮ್ ಯೋಗ್ಯತೆಗೆ ಬಕೆಟ್ ಹಿಡ್ಕೊಂಡು ಜೀವನ ಮಾಡ್ತೀರಾ ಬಿಗ್ ಬಾಸ್ ಅಲ್ಲಿ ಆ ಆಡ್ತಾ ಇರೋನು ಅವನು ಇರೋ ಲೆಕ್ಕ ಹನುಮಂತ ನಿಯತ್ತಗ ಆಡ್ತಾ ಅವನು ಕಪ್ಪುಗೆಲ್ ಬಿಡ್ತಾನೆ ಅಂತ ಶುರು ಇವಳುದು ಯಾಕಂದ್ರೆ ಪ್ರೇಮಿ ಅಲ್ವಾ ತ್ರಿವಿಕ್ರಮ್ ಪ್ರೇಮಿ ಇವಳು ಪ್ರೇಯಿಸಿ ಪ್ರೇಯಿಸಿ ಪ್ರೇಮಿಗೋಸ್ಕರ ಹನುಮಂತನ ಮೇಲೆ ಅಟ್ಯಾಕ್ ಮಾಡೋದು ಮಾಡಬಾರ್ದು ಕುಯಿಕ್ತಿ ಕೆಲಸ ಮಾಡೋದು ಏಯ್ ನೀನು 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 ಹೆಂಗ್ ಸರ್ ಅಂದ್ ಮರ್ತಬೇಡ್ ಮರ್ತಬೇಡ ನೀನು ನಾನಿದ್ದಾಗೂ ಈ ಹಲ್ಕ ಕೆಲಸ ಮಾಡಿದ್ಯಾ ನಮ್ಮ ಮೇಲೆ ಅಟ್ಯಾಕ್ ಮಾಡಕ್ ಬಂದೆ ಆವತ್ತೆ ಬಿಚ್ಚಾಕ್ ಬಿಡ್ತಾ ಇದ್ದೆ ನಿನ್ಗೆ ಬಟ್ ಏನಂದ್ರ ಒಂದು ಹೆಂಗ್ಸು ಮಗಳು ಅಂತ ಸುಮ್ನೆ ನೀನು ಹೆಂಗ್ಸನ್ ಮಾತ್ರಕ್ಕೆ ಗಂಡಸನ್ನ ಮುಟ್ಟೋದು ಹೆಂಗಿದೆ ಏಯ್ ಇವತ್ತಾಗಿದ್ರೆ ಎಜ್ಜೆಕ್ ಬಿಡ್ತೀನಿ ನಿನ್ಗೆ ಎಲ್ಲಿ ಹೆಜ್ಜೆ ಹೆಜ್ಜೆ ಹಾಕಬಿಡ್ತಾ ಇದೆ ಮನೆಯಲ್ಲಿ ನೀನ್ ರೌಡಿನ ನಿನ್ ಮನೇಲಿ ಮಾಡಕ ಬಿಗ್ ಬಾಸ್ ಅಲ್ಲಲ್ಲ ನೀನ್ ರೌಡಿಸಮ್ ಮಾಡೋದು ರೌಡಿನ ತಗೊಂಡ್ಬಂದ ಹಲ್ಕಟ್ ನಿನ್ ಯಾವನು ಹೇ ಯಾವನು ಕೇಳಲ್ವ ನಿನ್ಗೆ ಹೆಂಗೆ ಮುಡದೆ ಹನುಮಂತನ್ ನೀನ ಏಯ್ ನೀನ ನಿಮ್ ಅಕ್ಕ ಬಂದು ಹೇಳ್ತಾಳೆ ಮನೇಲಿ ನಿನ್ನ ರೌಡಿ ಅಂತೆ ನನ್ನ ನನ್ನ ಕೈ ಸಿಗ್ರ ನೀನ್ ರೌಡಿಸಮ್ನೆಲ್ಲ ನಿಲ್ಸ್ಬಿಡ್ತೀನಿ ನಾನು ನನ್ನ ನನ್ ಕೈಗೆ ಸಿಗ್ಬೇಕು ನೀನು ಸಿಗದೋ ನಿನ್ಗೆ ಲೇಯ್ ಮನೇಲಿ ಯಾವನು ನಿನ್ ಬುದ್ಧಿ ಕಲ್ಸಿಲ್ಲ ನಿನಗೆ ಹ ನಿಮ್ ಅಪ್ಪ ಅಮ್ಮ ನಿನ್ ಗೆಟ್ಗೆ ಬುದ್ಧಿ ಕಲ್ಸಿದ್ರೆ ಬಿಗ್ ಬಾಸ್ ಬಂದು ಬಾಳ್ ಬಾಳ್ತಾ ಇರ್ಲಿಲ್ಲ ನೀನು ಹ ನಿನ್ನ ನಿನ್ನ ಪ್ರೇಮ ಪ್ರೀತಿ ಎಲ್ಲ ಮನೇಲಿ ಮಾಡ್ಕೋ ಅದನ್ ತಗೊಂಬಂದೇನೋ ಬಿಗ್ ಬಾಸ್ ಅಲ್ಲಿ ತೋರ್ಸಿ ನಿನ್ನ ಅವ್ನ ನಿನ್ನ ಮನೇಲಿ ಮಾಡ್ಕೋ ನಮ್ಗೆ ಹೋಗೈತೆ ಇಲ್ಲಿ ನಾವು ಬಂದಿರೋದ್ರ ಆಟ ನಿನ್ನ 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 ಥೀಟೆ ನೋಡಕ್ ನಾವೇನ್ ಬಂದಿಲ್ಲ ಇಲ್ಲಿ ಯಾವನೋ ಅವನ್ ಬಾಬಾ ಹನುಮಂತ ನೀ ಆಟ ಆಡ್ತಾ ಇದ್ದಾನೆ ಅವನ್ನ ಅಟ್ಯಾಕ್ ಮಾಡ್ತಾಳೆ ಅವಳು ಏಯ್ ಎಂಗ್ಸ್ ಯಂಗ್ಸ್ ಮಾಡ್ದಲ್ಲಿರೋ ಲಿಮಿಟ್ ಮೇರಕ್ ಹೋಗ ನೀನು ನಿನ್ ಮಗ ನಿನ್ ಏಯ್ ನಿಮ್ಮಪ್ಪ ಅಪ್ಪ ಕೇಳ್ಕೊಂಬೋದು ನಿಮ್ ಮಕ್ಕಂದು ಕೇಳ್ಬೋದು ನಿನ್ನ ದುರಹಂಕರನ ಅಲ್ವೇ ಏಯ್ ಅಲ್ಲಿ ಬಚ್ಚ ಹಾಲ್ ಕೊಡ್ತಾ ಇದ್ದೆ ಅಡ್ಗೆ ಮನೆಯಲ್ಲಿ ಯಾರಿಗೂ ಗೊತ್ತಿಲ್ದಿರ ಆಮೇಲೆ ಹೋಗ್ಬಿಟ್ಟು ಅವ್ನಿಗೆ ಇವನ್ಗೆ ಯಾರೋ ಆ ತ್ರಿವಿಕ್ರಮ ಶಕುನಿಗೆ ಒಬ್ಬನೇ ಇವಳು ಓಹೋ ಪ್ರೇಯಸಿ ಅಲ್ವ ಇವಳು ಅವಾಗಿಂದ ಹಾಲ್ ಫೀಡಿಂಗು ಚೆನ್ನಾಗಿ ಹೆಂಗಿರೋ ಪ್ರೋಟೀನ್ಸ್ ಕಿಟೀನ್ಸ್ ಇಲ್ಲ ಅವ್ನಿಗೆ ಚೆನ್ನಾಗಿ ಫೀಡ್ ಮಾಡು ಮೈಕೈ ತುಂಬ ಅವನು ಶಕುನಿ ಆ ಶಕುನಿ ಮೈಕೈ ತುಂಬ ನಿಂಗೆ ಒಳ್ಳೇದಲ್ಲ ಏಯ್ ನೆಟ್ಟಿಗೆ ಆಟ ಆಡೋ ನಮ್ಮ ಒಕ್ಕಲಿಗ ರೇಸ್ಗೆ ಗೌಡ್ ರೇಸ್ಗೆ ಕಳಗ ನೀನು ಹೆಂಗ್ಸ ನೀನು ನೀನ್ ಹೆಂಗ್ಸ ಸನ್ ಬಿಟ್ರೆ ಏನ್ ಬೇಕಾದ್ರೆ ಅಡ್ವಾಂಟೇಜ್ ತಗೊಳ್ಬೋದಾ ಏನ ಏಯ್ ನಿಮ್ ಮನೇಲಿ ಬಡ್ಕೋ ಈ ಆಟ ಇಲ್ಲ ಈ ಚಲಾಟ ಇಲ್ಲ ತಗೊಳಗವ್ ಮನೆ ಅಳಿಯ ಮಾಡ್ಕೊ ನನ್ಗೇನ ಹೇಳ್ಬೇಕಾಗತ್ತೆ ಅವನ್ ತ್ರಿವಿಕ್ರಮನ ನಿಮ್ಮ ಪರ್ಸನಲ್ ವಿಚಾರ ಇಟ್ಕೊಂಡು ಅವನ್ ಯಾವನೋ ಆ ಶಕು ನಿನ್ ಗೆಲ್ಸಕ್ಕೆ ನೀನು ಆ ಹನುಮಂತದ ಮೇಲೆ ಅಟ್ಯಾಕ್ ಮಾಡೋದಲ್ಲ ಹ ನೆಟ್ಟಿಗೆ ಇಲ್ಲಿ ಇಪ್ಪತ್ತೈದು ಕೋಟಿ ಜನ ನಿನ್ನ ನೋಡ್ತಾ ಇರೋದು ನಿನ್ ಬಾಳನ್ನ ಆ ಬಾಳಗಾರ ನೆಟ್ಟಿಗೆರು ಸ್ವಲ್ಪ ಹ ಮನೇಲಿ ಮನೆಯಲ್ಲಿ ನಿಂದ ಏನೇನ್ ಕಥೆಗಳು ಎಲ್ಲಾ ಗೊತ್ತಾಯ್ತು ನಿಂದ ಏನೇನ್ ಬಾಳು ಆ ನಿಮ್ ಮನೇಲಿ ಏನ್ ಎಲ್ಲಾ ನೋಡಿದೀವಿ ನಾವ್ ಜಾಸ್ತಿ ಮರಿಯಾಗೋಬೇಡ ನೀನು ಏನ್ ರೌಡಿ ಸಿಗ್ತವ್ರ ಮೇಲೆ ಅಟ್ಯಾಕ್ ಮಾಡಕ್ ಬತಿಯಾ ಅಲ ನೀನ್ ಎಜ್ಜೆಕ್ ಬಿಡ್ತೀನಿ ಹುಷಾರಾಗಿರೋ ಮುಖ ಮುಖವಾಡ ಮುಖವಾಡ ಕಳ್ಸಾಕ್ ಬಿಡ್ತೀನಿ ನಿನ್ಗೆ ಹ ಯಾವನ ಸಹಿಸಿಕೊಂಬೋದು ನಾವ್ ಯಾರೋ ಸಹಿಸ್ಕೊಂಡಲ್ಲ ಭವ್ಯ ಕೊಡ ನೀನು ನೀನ್ ಏನ್ ಬಾಡಿ ಬಿಲ್ಡರ್ ಆಗ್ಬಿಡ್ರ ಏಯ್ ಅದು ಅಲ್ಲ ಓ ಬಾಡಿ ಬಿಲ್ಡರ್ಗ ಇವಳು ಅಟ್ಯಾಕ್ ನಿನ್ನ ನಿನ್ ಮುಖ ಆ ಮುಖ ಒಂದ್ ನೆಟ್ಟಾಯ್ತು ಅಷ್ಟೇ ಆ ಬರೀ ಕೊಳಕ್ ಮನ್ಸಿ ಉಳ್ದು ಬರೀ ಕೊಳಕ್ ಮನ್ಸಿ ಉಳ್ದು ಬರೀನು ಇಲ್ಲ ಸೋ ಡರ್ಟಿ ಬಿದ್ದ ಆ ಮನಸ್ಸು ಮೈ ಎಲ್ಲಾ ಬರೀ ಡರ್ಟಿನೇ ಇಳು ಬರೀ ಗಲೀಜು ಆ ಆ ಅಡುಗೆ ಮನೆಯಲ್ಲಿ ಕೂತ್ಕೊಂಡು ಕದ್ದು ತಿನ್ನೋಳು ಆ ಲೊ ಒಬ್ಬಳೆ ಒಬ್ಳೆ ಒಬ್ಬಳೆ ಕೂತ್ಕೊಂಡು ಕದ್ದು ಕದ್ದು ತಿನ್ನೋಳು ನಾನ್ ನೋಡಿದಿನಿ ಬಿಗ್ ಬಾಸ್ ಅಲ್ಲಿ ಬರೀ ಕದಿಯೋದು ತಿನ್ನೋದು ಬರೀ ಕದಿಯೋದು ಆ ಅಡುಗೆ ಮನೆಯಲ್ಲಿ ಇವಳದು ವಾಸನೆ ಆ ಕದ್ದಿನ ಸಾಯಂಕ ಆಮೇಲೆ ಅವನು ಆ ಪ್ರೋಟೀನ್ ಇಲ್ಲ ಅವ್ನ್ಗೆ ಅದೇ ಇವನು ತ್ರಿವಿಕ್ರಮ್ಗೆ ಪ್ರೋಟೀನ್ಸ್ ಇಲ್ಲ ಇವಳು ಪ್ರೋಟೀನ್ಸ್ ಆ ಮೊಟ್ಟೆ ಕದ್ಕೊಂಡೋಗೋದು ಆ ಹಣ್ಣು ಕದ್ಕೊಂಡೋಗಿ ತಿನ್ಸೋದು ಅವನಿಗೆ ಹಾಲು ಕುಡಿಸ್ತಾಳೆ ಇವಳು ಹುಡ್ಕೊಂಡಾಗ ಹಾಲು ಕುಡ್ಸಲ್ ನೋಡ್ರಿ ಇವಳು ಹ ಎಂತ ಎಂತ ಅಲ್ಲ ಇವ್ರ ಇವ್ರದ ಇದೇನೋ ಸ್ವಂತ ಮನೆ ಅನ್ಕೊಂಬಿಟ್ಟು ಇವಳು ಬಿಗ್ ಬಾಸ್ ಮನೇ ಸ್ವಂತ ಮನೆ ಮಾಡ್ಕೊಂಬಿಟ್ಟೆ ನೋಡಕ್ ಸ್ವಲ್ಪ ತೆಳ್ಳಗೆ ಬೆಳಗ್ಗೆ ಅವಳೆ ಏನ್ ಬಾಳ್ ಬಾಳ್ತಾಳ ಒಡ್ನಲ್ಲಿ ಯಾಕೋ ಆ ಇವಳು ಹುಚ್ಚಾಟ ನೋಡಿ ಸ್ವಲ್ಪ ಉಗಿಬೇಕು ಅನಿಸ್ತು ಅದಕ್ಕೆ ಕ್ಯಾಕರ್ಸ್ ಉಗ್ದಿದೀನಿ ಇವಳಿಗೆ ಆ ಇವ್ರಿಗೆಲ್ಲಾ ನಿಜವಾಗ್ಲು ಕನ್ನಡಿಗರು ಇಂತ ಒಲೂ ಮನಸ್ಸಿರುವಂತ ಭವ್ಯ ಗೌಡಗೆ யாதே காரணக்கு சப்போர்ட் மாபிடி நன்க மாஹி இவன் திரிவிகிரம அவள கரம் அந்த ஆ இவனே த்ரிவிக்ரமோ அவளின் கர்க்கோ ஆ சரியாக செட்டப் மனேலிர்வெகாத் பாள் நெல்லாம் தகதிக்கு இடத்தார் ஆமே பிரேமிகோஸ்கர ஏன் ஹோராட்ட மாதா குரு ஆன்தேல் கை மாதா லே அல்லது கித்தாக்கு நினை தாட் ஐ ஆம் நாட் டேர் நினைக்க ನಿನ್ ಹೆಂಗಿಸ್ತಾನ ಏನು ಅಂತ ತೋರಿಸ್ತಾ ಇದೆ ಕಿತ್ತೋಗಿರೋ ಕೆಲಸ ಮಾಡೋ ನಿನ್ಗೆ ಎಚ್ಚರವಾಗಿರೋ ಏಯ್ ನಿನ್ನ ನಿನ್ ಸ್ವಂತಾಲ ಬಿಗ್ ಬಾಸ್ ಸಾರ್ವಜನಿಕರ ಒಂದು ಪ್ಲಾಟ್ಫಾರ್ಮ್ ಈ ಪ್ಲಾಟ್ಫಾರ್ಮ್ ಇರೋದು ನಮ್ಮ ನಿಯತ್ತಿಂದ ಆಟ ಆಡೋಕೆ ನಿಂತರ ಕುಯ್ತಿ ಆಟಗಳಾಡಿ ಅಟ್ಯಾಕ್ ಮಾಡ್ತೀಯ ನೀನು ಅವಳ ಮನೆ ಹನುಮಂತ ಮೇಲೆ ಅಟ್ಯಾಕ್ ಮಾಡಿದೆ ನಿನ್ಗೆ ಎಷ್ಟೇ ಸೊಕ್ಕು ನಿನ್ಗೆ ಎಷ್ಟೇ ಸೊಕ್ಕು ನಿನ್ಗೆ ನಿನ್ ಮನೆಯಲ್ಲಿ ಬೆಳೆಸಿರ್ಬೋದು ನಿನ್ನ ಹ ನಿನ್ ಮನೆಯಲ್ಲಿ ಬೆಳೆಸಿರ್ಬೋದು ನಾವ್ಯಾರೋ ಸೊಪ್ಪಲ್ಲ ನಿನ್ಗೆ ಎಚ್ಚರವಾಗಿರೋ ಹಲ್ಕಟ್ಟ ತಗೊಂಬಂದು ನೀನ್ ಹೆಂಗಸು ಅನ್ನೋ ಒಂದ್ಕೋಸ್ಕರ ಇಷ್ಟ ಅಡ್ಮೆಂಟ್ ತಗೊಂತೀನ ನೀನು ಏನ್ ಡಾನೇನಲ್ಲಿ ಡಾನ ನೀನು ಅವ್ನ್ ನೋಡು ಪ್ರೋಟೀನ್ ಕೊಟ್ಟಿಲ್ಲ ಒಣಗಿಟವನೇ ಆ ಓ ಒ ಒಣಗಿದ್ ಮರ ಆಗ್ಬಿಟ್ಟೆ ಪ್ರೋಟೀನ್ ತಿಂದು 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 ಹ ಇದ್ದ ಆ ಈಗ ಪ್ರೋಟೀನ್ ಇಲ್ಲ ಎಲ್ಲ ಒಣಗೋಗೈತೆ ಅಣ್ಣಂದು ನಿಮ್ಮ ತ್ರಿವೀಕ್ ಮುಂದೆ ಎಲ್ಲ ಒಣಗೋಗೈತೆ ಬಾಡಿ ಶಿಂಕು ಮುಖ ಶಿಂಕು ಎಲ್ಲ ಸಿಂಕ್ ಆಗೈತೆ ಅಲ್ವೇನೆ ಅವನಿಗೋಸ್ಕರ ಇಷ್ಟೊಂದು ಮಾಡ್ತೀಯಾ ಓ ಪ್ರೋಟೀನ್ಸ್ ಇಲ್ವಲ್ಲ ಅದಕ್ಕೆ ಕದ್ದು ಬಿಟ್ಟು ಹಾಲು ಚೆನ್ನಾಗಿ ಹಾಲು ಹಾಲ್ ಚೆನ್ನಾಗಿ ಚೆನ್ನಾಗ್ ಹಾಲು ಕುಡ್ಸು ಥ್ಯಾಂಕ್ ಯು ಏನೋ ಇವ್ ಯಾರೋ ಹ ಕ್ಯಾ ಕ್ಯಾಕಲ್ ಸುಗಿತಾ ಇದ್ರೆ ಯಾರೋ ಅಲ್ಲಿ ಮೆಸೇಜ್ ಹಾಕ್ತಾವ್ನೆ ಲೇ ನಿಮ್ಮಂತ ಮಾನ್ಗೇಡಿಗಳು ಅವರಲ್ರು ಇರ್ಲಿ ಬಿಡು ನಾವು ಕ್ಯಾಕಲ್ ಸುಗ್ದಾಗ ಇವಳು ಕ್ಯಾಕಸ್ ಉಗಿಬೇಕಾಗಿತ್ತು ಶಿ ಡಿಸರ್ವ್ ಟು ಬಿ ಸ್ಪಿಟ್ ಎಂತ ಗಲಿ ಜಂಗ್ಸಿ ಇಟ್ಕೊಂಡಿದಾರೆ ಗೊತ್ತಾ ಇವಳು ಒಂದು ಗಲಿ ಜನ್ಸ್ ಇವಳು ಥ್ಯಾಂಕ್ ಯು ಥ್ಯಾಂಕ್ ಯು ಬಿಗ್ ಬಾಸ್ ಸುದೀಪ್ ಸರ್ ಸಕ್ಕಾಗಿ ಹೋಗ್ದಿದ್ರೆ ಅವ್ಳಿಗೆ ಶಿ ಡಿಸರ್ವ್ ಟು ಬಿ ಶೋನರ್ ಪ್ಲೇಸ್ ಗಂಡು ಮಕ್ಕಳು ಅಂದ್ರೆ ಅವಳು ಆಡ ಆಟ ಆಬಿಡಿತ ಅವಳಿಗೆ ನನಗೆ ಗೊತ್ತಿಲ್ಲ ಈ ಜನಗಳನ್ನೆಲ್ಲ ಏನಕ್ಕೆ ಮಾಡ್ಕೊಂಡಿದ್ರ ಬಿಗ್ ಬಾಸ್ ಅಲ್ಲಿ ಥ್ಯಾಂಕ್ ಯು